ಆತ್ಮೀಯ ಬಂಧುಗಳೇ, ಭಗವಾನ್ ಶ್ರೀರಾಮಕೃಷ್ಣರು ಕಥೆಗಳ ಮೂಲಕ ಮಹಾಜ್ಞಾನವನ್ನ ಈ ಜಗತ್ತಿಗೆ ಉಣಬಡಿಸಿದ್ದಾರೆ. ಅವರು ಹೇಳಿದಂಥ ಮಾತುಗಳನ್ನ, ಅವರು ಹೇಳಿದಂಥ ಕಥೆಗಳನ್ನ, ಅರ್ಥಾತ್ ವಚನವೇದ, ಶ್ರೀರಾಮಕೃಷ್ಣ ವಚನವೇದವನ್ನ ಓದ್ತಾ ಬಂದ್ಬಿಟ್ರೆ ಕುವೆಂಪು ಅವರು ಹೇಳಿದ ಹಾಗೆ ಸಕಲ ಶಾಸ್ತ್ರಗಳ ಸಾರ ಅಲ್ಲಿದೆ. ಅದನ್ನು ಓದಿದವನು ಸಾಮಾನ್ಯ ಓದು ಬರಹ ಬಲ್ಲಂಥವನಾದರೂ ಕೂಡ ತಾನು ಯಾವ ಪಂಡಿತರಿಗೂ ಕಡಿಮೆ ಎಂದು ಕರುಬಬೇಕಾಗಿಲ್ಲ ಅಂತ, ಕಡಿಮೆ ಅಂತ ಕೀಳಾಗಿ ಭಾವಿಸಿಕೊಳ್ಳಬೇಕಾಗಿಲ್ಲ ಅಂತ. ಅಂತ ಅದ್ಭುತವಾದ ಜ್ಞಾನ ಅಲ್ಲಿದೆ. ಅದರಲ್ಲಿ ಹೇಳುವಂಥ ಒಂದು ಕಥೆ ಬಹಳ ಸ್ವಾರಸ್ಯಕರವಾದಂಥದ್ದು ಮತ್ತು ಮನಮುಟ್ಟುವಂಥದ್ದು. ಜೊತೆಗೆ ನಾವು ಜೀವನದಲ್ಲಿ ಏನನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟ ಕಲ್ಪನೆಯನ್ನ ಕೊಡುವಂಥದ್ದು. ಒಂದು ಸಾರಿ ಅವ್ರು ಹೇಳುವಂಥ ಕಥೆ, ಒಂದು ಹಡಗಿನಲ್ಲಿ, ಆ, ದೋಣಿಯಲ್ಲಿ, ಹಡಗಲ್ಲ ದೋಣಿಯಲ್ಲಿ ಆ, ಒಬ್ಬ ಪಂಡಿತ ಪ್ರಯಾಣ ಮಾಡ್ತಾ ಇದ್ದ. ದೋಣಿಯನ್ನ ನಡೆಸುವಂಥವನು ಆ, ಹುಟ್ಟು ಹಾಕ್ತಾ ಇದ್ದಾನೆ. ಇವನು ಪಂಡಿತ ಅದರಲ್ಲಿ ಕೂತಿದ್ದಾನೆ. ಹೀಗೆ ದೋಣಿ ಸಾಗ್ತಾ ಇದೆ. ಇವನಿಗೆ ಪಂಡಿತನಾದ್ದರಿಂದ ಈ ಕೆಲವರಿಗೆ ಓದ್ಕೊಂಡವರಿಗೆ ಅಲ್ಲಲ್ಲಿ ಏನೋ ಓದ್ಕೊಂಡಿರ್ತಾರೆ, ಆದ್ರೆ ಅವ್ರಿಗೆ ಸುಮ್ಮನೆ ಕೂಡಕ್ಕಾಗಲ್ಲ, ಏನಾದ್ರೂ ಹೇಳ್ಬೇಕು ಅಂತ. ಯಾರಿಗೆ ಯಾರು ಹೇಳ್ಬೇಕು, ಎಷ್ಟು ಹೇಳ್ಬೇಕು, ಏನ್ ಹೇಳ್ಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ. ಈಗ ಸುಮ್ ಸುಮ್ಮನೆ ಅವನು ಅಲ್ಲಿ ಕೂ ಇದ್ದಂಥ ದೋಣಿಯನ್ನು ನಡೆಸ್ತಾ ಇರ್ತಕ್ಕಂಥ ವ್ಯಕ್ತಿಗೆ, ಅಂಬಿಗನಿಗೆ ಕೇಳಿದ, ನೀನು ಉಪನಿಷತ್ತುಗಳನ್ನು ಓದಿದೀಯಾ, ವೇದಶಾಸ್ತ್ರಗಳನ್ನ ಓದಿದೀಯಾ, ನ್ಯಾಯಶಾಸ್ತ್ರ ಓದಿದೀಯಾ ಅಂತ ಒಂದೊಂದೇ ಕೇಳೋದಕ್ಕೆ ಪ್ರಾರಂಭ ಮಾಡಿದ. ಇಲ್ಲ ಸ್ವಾಮಿ, ನಾನು ಯಾವುದು ಓದಿಲ್ಲ. ಪ್ರತಿಯೊಂದಕ್ಕೂ ಅವನು ಒಂದೇ ಉತ್ತರ, ನಾನು ಯಾವುದನ್ನು ಓದಿಲ್ಲ ಸ್ವಾಮಿ. ಹಾಗಾದ್ರೆ ನಿನಗೆ ಗಣಿತಶಾಸ್ತ್ರ ಗೊತ್ತಾ, ಭೂಗೋಳಶಾಸ್ತ್ರ ಗೊತ್ತಾ, ಖಗೋಳಶಾಸ್ತ್ರ ಗೊತ್ತಾ ಅಂತೆಲ್ಲ ಕೇಳ್ತಾ ಇದ್ದಾನೆ. ಪ್ರತಿಯೊಂದು ಕೇಳಿದಾಗ ಒಂದು ನನಗೇನು ಗೊತ್ತಿಲ್ಲ ಸ್ವಾಮಿ ಅಂತ ಹೇಳ್ತಿದ್ದ. ಇವನು ಪ್ರತಿ ಸಾರಿ ಒಂದು ಶಾಸ್ತ್ರದ ವಿಷಯವನ್ನು ಕೇಳಿದಾಗಲೂ ಕೂಡ ಅವನು ಹೇಳ್ತಿದ್ದ, ಅಯ್ಯೋ ನಿನ್ನ ಜೀವನ ಎಲ್ಲ ವ್ಯರ್ಥ ಆಗಿ ಹೋಗ್ಬಿಡ್ತಲ್ಲ, ಇಷ್ಟು ಪರ್ಸೆಂಟ್ ನಿನಗೆ ವ್ಯರ್ಥ ಆಯ್ತಲ್ಲ ಅಂತ ಒಂದೊಂದು ವಿಷಯಗಳು ಹೇಳಿದಾಗ ಇಷ್ಟಿಷ್ಟು ಪರ್ಸೆಂಟ್ ಅಂತ ಇವನೇ ಕೊಡ್ತಿದ್ದ. ಯಾರು? ಪಂಡಿತ. ಇಷ್ಟು ಪರ್ಸೆಂಟ್ ನಿನ್ನ ಜೀವನನೇ ವೇಸ್ಟ್ ಆಯ್ತಲ್ಲ ಅಂತ ಅವನಿಗೆ ಹೇಳ್ತಾ ಇದ್ದ. ಹೀಗೆ ಸಂಭಾಷಣೆ ನಡೀತಾ ಇತ್ತು, ದೋಣಿ ಸಾಗ್ತಾ ಇತ್ತು. ಆ ಕಡೆಯಿಂದೊಂದು ಬಿರುಗಾಳಿ ಬಂದ್ಬಿಡ್ತು. ಬಿರುಗಾಳಿಗೆ ಆ ನದಿಯ ನೀರೆಲ್ಲ ಅಲ್ಲೋಲ ಕಲ್ಲೋಲ ಆಗೋಕೆ ಶುರುವಾಯಿತು. ದೋಣಿ ಆ ಅಲೆಗಳ ಹೊಡೆತಕ್ಕೆ ಎದ್ದೆದ್ದು ಬೀಳ್ತಾ ಇದೆ. ಆವಾಗ ಅಂಬಿಗ ದೋಣಿಯನ್ನು ನಡೆಸುವಂಥವನು ಆ ಪಂಡಿತನನ್ನು ಕೇಳಿದ. ಪಂಡಿತ ಭಾಳ ಹೆದರ್ಕೋತಾ ಇದ್ದ. ಆವಾಗ ಇನ್ನೇನು ದೋಣಿ ಮುಳುಗೋದ್ರಲ್ಲಿತ್ತು. ಆಗ ದೋಣಿಯನ್ನು ನಡೆಸುವನು ಪಂಡಿತನ ಕೇಳಿದ, ಸ್ವಾಮಿ ನಿಮಗೆ ಈಜು ಬರುತ್ತಾ ಅಂತ. ಆವಾಗ ಅವನು ಇಲ್ಲ ಇಲ್ಲ ಅಂತೇಳಿ ಹೆದರ್ಕೊಂಬಿಟ್ಟ. ಆವಾಗ ದೋಣಿಯನ್ನು ನಡೆಸುವಂತವನು ಹೇಳಿದ, ಹಾಗಾದರೆ ಪಂಡಿತರೇ ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ಜೀವನ ವ್ಯರ್ಥ ಅಂತ ಒಂದೇ ಸಾರಿ ಅವನು ಹೇಳ್ಬಿಟ್ಟ. ದೋಣಿ ಅವನು ಈಜಿದ, ಬದುಕೊಂಡ, ಈಜು ಬಾರದಿದ್ದಕ್ಕೆ ಮುಳುಗೋದ, ಪಂಡಿತ ಮುಳುಗೋದ. ಇದು ಕಥೆಯನ್ನು ಹೇಳಿ ಶ್ರೀರಾಮಕೃಷ್ಣ ಹೇಳ್ತಾರೆ, ನಮಗೆ ಹಲವಾರು ಶಾಸ್ತ್ರ ಗ್ರಂಥಗಳ ಗೊತ್ತಿರುವುದು ಮುಖ್ಯ ಅಲ್ಲ, ಜೀವನವನ್ನು ನಡೆಸೋದಕ್ಕೆ ಬೇಕಾದಂಥ ಬುದ್ಧಿ ಸರಿಯಾಗಿದ್ದರೆ ಸಾಕು ಅಂತ. ಹಾಗಾಗಿ ನಾವೆಲ್ಲ ಶಾಸ್ತ್ರಗಳನ್ನ ಓದಬಾರ್ದು ಅಂತ ಅದರ ಅರ್ಥ ಅಲ್ಲ, ಆದರೆ ಆ ಶಾಸ್ತ್ರಗಳು ನಮಗೆ ವಿವೇಕವನ್ನು ತಂದುಕೊಟ್ಟು ಜೀವನ ನಡೆಸೋದಕ್ಕೆ ವಿವೇಕದ ಬೆಳಕು, ವಿವೇಕ ಚೂಡಾಮಣಿ ನಮ್ಮಲ್ಲಿದ್ದರೆ ಅದು ಖಂಡಿತವಾಗಿ ಶಾಸ್ತ್ರಗಳಿಂದ ಬಹಳ ದೊಡ್ಡ ಮಹತ್ತರವಾದ ಪ್ರಯೋಜನವೇ ಇದೆ. ಆದರೆ ಬರೀ ಶಾಸ್ತ್ರಗಳನ್ನಷ್ಟೇ ಓದಿಕೊಂಡು ಜೀವನ ಅನ್ನುವಂಥದ್ದನ್ನು ನಾವು ನೆಗ್ಲೆಕ್ಟ್ ಮಾಡಿದಾಗ ಜೀವನ ನಡೆಸಬೇಕಾದ ಬೇಕಾದಂಥ ಕಾಮನ್ ಸೆನ್ಸ್, ಜೀವನಕ್ಕೆ ಬೇಕಾದಂಥ ಒಂದು ಸಾಮಾನ್ಯ ಪ್ರಜ್ಞೆ, ಯಾವಾಗ ಯಾವಾಗ ಯಾವ ವಿಚಾರ ಮಾತಾಡಬೇಕು, ಯಾರ ಜೊತೆಗೆ ಎಷ್ಟು ಮಾತಾಡಬೇಕು, ಹೇಗೆ ಮಾತಾಡಬೇಕು, ಇದೆಲ್ಲ ಜೊತೆಗೆ ವಿನಯವಂತಿಕೆ ಮತ್ತು ವಿನಯವಂತಿಕೆ ಮೊದಲಾದಂಥ ಮಾನವೀಯ ಗುಣಗಳು, ಪರಸ್ಪರ ವ್ಯಕ್ತಿ ಗೌರವಗಳು, ಇವುಗಳನ್ನೆಲ್ಲ ನಾವು ಪರಿಗಣಿಸದೆ ಕೇವಲ ನಮ್ಮ ಪಾಂಡಿತ್ಯವನ್ನೊಂದನ್ನೇ ನಾವು ನಮ್ಮ ಇದಕ್ಕೆ ಇಟ್ಕೊಂಡ್ರೆ, ಅಳತೆಗೋಲಾಗಿ ಇಟ್ಕೊಂಡ್ರೆ, ನಾವು ಅದರಿಂದನೇ ನಾವು ದೊಡ್ಡವರು ಅಂತ ತಿಳ್ಕೊಂಡ್ರೆ ನಡೆಯುವುದಿಲ್ಲ ಅಂತನ್ನುವಂಥದ್ದು ಈ ಕಥೆಯ ಸಾರ.